ಸುಮಾರು 48 ವರ್ಷಗಳ ಹಿಂದೆ ಬಿಡುಗಡೆಗೊಂಡಂತಹ ಒಂದು ಪುಸ್ತಕ. ಆದ್ರೆ ತುರ್ತು ಪರಿಸ್ಥಿತಿಯ 50ನೇ ವರ್ಷದ ಸ್ಮರಣೆಯ ಈ ಸಂದರ್ಭದಲ್ಲಿ ಅದು ಮರುಮುದ್ರಿತವಾಗಿ ಬಿಡುಗಡೆ ಆಗಬೇಕು ಅನ್ನುವಂಥದ್ದು ಸಾಹಿತ್ಯಾಸಕ್ತರ, ಆ ಹೋರಾಟದಲ್ಲಿ ಭಾಗವಹಿಸಿದಂತ ಅನೇಕ ಹಿರಿಯರ ಹಾಗೂ ಯುವ ಪೀಳಿಗೆಯ ಅನೇಕ ಮಂದಿಗೆ ಕುತೂಹಲದಿಂದ ಆ ಪುಸ್ತಕದ ಬಗ್ಗೆ ಚಿಂತನ ಮಂಥನ ಮಾಡ್ತಾ ಇದ್ದದ್ದು ಅನೇಕ ಸಂದರ್ಭದಲ್ಲಿ ಕಂಡುಕೊಂಡ ಕಾರಣ ರಾಷ್ಟ್ರೋತ್ಥಾನ ಸಾಹಿತ್ಯ ಆ ಹೋರಾಟದ ಕಥಾನಕವನ್ನ ಮತ್ತೆ ಮರುಮುದ್ರಿತಗೊಳಿಸುವಂತಹ ಕಾರ್ಯವನ್ನು ಮಾಡಿ ಇದೀಗ ನಾವು ಆ ಪುಸ್ತಕದ ಬಿಡುಗಡೆಯ ಸಮಾರಂಭದಲ್ಲಿ ನಾವು ಸೇರಿದ್ದೀವಿ. ಸುಮಾರು 22 ತಿಂಗಳುಗಳ ಕಾಲ 1975ರ ಜೂನ್ 25ರಿಂದ 1977ರ ಮಾರ್ಚ್ 21ರ ಬೆಳಗ್ಗಿನವರೆಗೆ ಸತತವಾದಂತಹ ಹೋರಾಟ ಈ ದೇಶದಲ್ಲಿ ನಡೆಯಿತು. ಆ ಹೋರಾಟದ ಅಕ್ಷರ ರೂಪವೇ ಭುಗಿಲು. ಭುಗಿಲು ಮೂರಕ್ಷರದ ಪುಟ್ಟ ಶಬ್ದದ ಪುಸ್ತಕ. ಆದ್ರೆ ಅನೇಕ ಅನುಭವಗಳನ್ನ, ಅನೇಕ ಕಥಾನಕಗಳನ್ನ, ಸರಕಾರದ ಮಾಹಿತಿಗೂ ಮೀರಿದ ಅನೇಕ ವಿಚಾರಗಳನ್ನ ಒಳಗೊಂಡಂತಹ ಒಂದು ಅದ್ಭುತವಾದಂತಹ ಒಂದು ಪುಸ್ತಕ. ಅದು ಅನುಭವ ಅಕ್ಷರ ರೂಪ ಪಡೆದಂತಹ ಒಂದು ಹೊತ್ತಿಗೆ. ಸುಮಾರು 12 ಅಧ್ಯಾಯಗಳ ಈ ಪುಸ್ತಕ ವಿಸ್ತೃತವಾಗಿ ತುರ್ತು ಪರಿಸ್ಥಿತಿಯ ಕಥನವನ್ನ ಕಟ್ಟಿಕೊಡುತ್ತೆ. ಸುಮಾರು 644 ಪುಟಗಳ ಬೃಹತ್ ಗ್ರಂಥ ಇದು. ಈಗ ಮರುಮುದ್ರಿತವಾಗಿ 750 ರೂಪಾಯಿ ಅದರ ಬೆಲೆ. ಆದ್ರೆ ಇವತ್ತು ರಿಯಾಯಿತಿ ದರದಲ್ಲಿ ನಮಗೆ 600 ರೂಪಾಯಿಗೆ ಹೊರಗಡೆ ನಂತರ ಮಾರಾಟಕ್ಕೆ ಸಿಗುತ್ತೆ. ಪ್ರಾರಂಭದಲ್ಲಿ ಕರಾಳ ರಾತ್ರಿಯೆಡೆಗೆ ಅನ್ನುವಂತಹ ಅಧ್ಯಾಯದ ಮೂಲಕ ಪ್ರಾರಂಭ ಆಗುವ ಪುಸ್ತಕ ನಂತರ ಹೋರಾಟ ಹೇಗೆ ಬೆಳೆಯಿತು ಅನ್ನುವ ಹೋರಾಟದ ನಾಂದಿ, ಚರಿತ್ರಾರ್ಹವಾದಂತಹ ಸತ್ಯಾಗ್ರಹ ಅನ್ನುವ ಮೂರನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯದಲ್ಲಿ ವಿಶೇಷವಾಗಿ karnataka ದಲ್ಲಿ ದಾಖಲೆ ರೀತಿಯ ಹೋರಾಟದ ಭೂಮಿಕೆ, ಅದು ಕೂಡ ಆ ಮೂರು ಅಧ್ಯಾಯಗಳ ಒಳಗಡೆ ರಾಜಧಾನಿಯ ಮಡಿಲಿನಲ್ಲಿ, ಪುಣ್ಯ ನದಿಗಳ ಮಡಿಲಿನಲ್ಲಿ, ಅಂದ್ರೆ ಮೈಸೂರು, ತುಂಗಭದ್ರೆ, ರಾಯಚೂರು ಆ ಕಡೆ ಸೇರ್ಕೊಂಡ ಹಾಗೆ, ಸಹ್ಯಾದ್ರಿಯ ತಪ್ಪಲಾದಂತಹ ಶಿವಮೊಗ್ಗದ ಕಡೆ, ಹೀಗೆ karnataka ದ ಮಡಿಲಿನಲ್ಲಿ ಹೇಗೆ ನಡೆಯುತ್ತೆ ಅಂತಕ್ಕಂಥ ಅದ್ಭುತ ಅಧ್ಯಾಯ ನಾಲ್ಕನೆಯದು. ಹಾಗೆಯೇ ಹೊಸದೊಂದು ಆಯಾಮ ವಿವಿಧ ರಂಗಗಳಲ್ಲಿ, ಸೆರೆಮನೆ ಗುರುಮನೆಯಾದಾಗ, ದೌರ್ಜನ್ಯದ ತಾಂಡವ ಅನ್ನುವಂತಹ ಅಧ್ಯಾಯ ಅತ್ಯಂತ ಭಯಾನಕವಾಗಿರ್ತಕ್ಕಂಥ ಆ ರೀತಿಯ ಹೋರಾಟದ ಮಜಲುಗಳನ್ನ, ದಿನಗಳನ್ನ ನೆನಪಿಸುವಂತ ಒಂದು ಅಧ್ಯಾಯ. ಸಾಮಾನ್ಯವಾಗಿ ಒಂದು ಮಾತನ್ನ ನಾವು ಕೇಳ್ತೀವಿ, ಯುದ್ಧಸ್ಯ ವಾರ್ತಾ ರಮ್ಯಾ ಅಂತ. ಯುದ್ಧದ ಮಾತುಗಳನ್ನ, ಯುದ್ಧದ ಕಥೆಗಳನ್ನ ಕೇಳುವಂಥದ್ದು ಒಂದು ರೀತಿಯ ರೋಚಕತೆಯನ್ನ ಸೃಷ್ಟಿಸುತ್ತೆ. ಆದ್ರೆ ಪ್ರತ್ಯಕ್ಷವಾಗಿ ಹೋರಾಟ ಮಾಡಿದಂತಹ ಯುವಕರು, ತಾಯಂದಿರು, ಮಕ್ಕಳು, ಹಿರಿಯರು ಆ ಹೋರಾಟದ ಸಂದರ್ಭದಲ್ಲಿ ಅವರು ಪಟ್ಟಂತಹ ದೌರ್ಜನ್ಯ ಅದನ್ನ ವಿಸ್ತರಿಸ್ತಕ್ಕಂಥ ಒಂದು ಅಧ್ಯಾಯ.
ಜೊತೆಗೆ ಸಾಗರೋತ್ತರ ಧ್ವನಿ ತರಂಗ ಅನ್ನುವ ರೀತಿಯಲ್ಲಿ ಭಾರತದ ಹೊರಗಡೆಯಿಂದಲೂ ಕೂಡ ಅನೇಕ ದೇಶಗಳಿಂದ ಇದಕ್ಕೆ ಅನೇಕ ಬೆಂಬಲಗಳು ಸಿಕ್ಕಿದಂತಹ ಒಂದು ಅದ್ಭುತ ಅಧ್ಯಾಯನೂ ಕೂಡ ಇದೆ. ಕೊನೆಯ 4 ಅಧ್ಯಾಯಗಳು ಭೂಗತ ಹೋರಾಟ, ಜನಸ್ಫೋಟ, ಭವಿಷ್ಯದ ಕೈದೀಪ, ನಂತರ karnataka ದಲ್ಲಿ ಯಾರು ಮೀಸಾ ಬಂದಿಗಳಾದ್ರು ಅವರ ಒಂದು ಪಟ್ಟಿ, ಸತ್ಯಾಗ್ರಹಿ ತಂಡಗಳ ನಾಯಕರುಗಳ ಬಗ್ಗೆ ಒಂದು ಮಾಹಿತಿ, ಹಾಗೆಯೇ ಬಂದಿಗಳಿಗೆ ನೆರವಾದಂತಹ ನ್ಯಾಯವಾದಿಗಳು ಯಾವ ರೀತಿಯಲ್ಲಿ ಇದಕ್ಕೆ ಸಹಾಯ ಮಾಡಿದ್ರು ಅನ್ನೋದ್ರ ಕುರಿತು ಒಂದು ಪುಟ್ಟ ಅಧ್ಯಯನ ಕೂಡ ಇದೆ. ಹಾಗೆಯೇ ಅನೇಕ ಪತ್ರ ವ್ಯವಹಾರಗಳು ಆ ಸಂದರ್ಭದಲ್ಲಿ ನಡೆಯಿತು. ಆ ರೀತಿಯ ಆಯ್ದ ಪತ್ರಗಳನ್ನ ವಿಶೇಷವಾಗಿ ಪೇಜಾವರ ಮಠಾಧೀಶರದ್ದು, ಹಾಗೇನೆ ವಿನೋಬಾ ಭಾವೆ ಅವರಿಗೆ karnataka ದ ಮೀಸಾ ಬಂದಿಗಳು ಕಳಿಸಿದಂಥದ್ದು, ಹಾಗೇನೆ ಕರುಣಾನಿಧಿಯವರು ಮಾಡಿದಂತಹ ಭಾಷಣದ ಸಾರಾಂಶ, ಜೊತೆಗೆ ಗೋಪಾಲಕೃಷ್ಣ ಅಡಿಗರು, ಏರಿಯ ಲಕ್ಷ್ಮೀನಾರಾಯಣ ಆಳ್ವ ಮುಂತಾದ ಹಿರಿಯರು ಬರೆದಂತಹ ಕ್ರಾಂತಿ ಗೀತೆಗಳ ಒಂದು ಉಲ್ಲೇಖನ ಕೂಡ ಈ ವರ್ಷ ಇದೆ. ಈ ಪುಸ್ತಕದ ಸಂಪಾದಕೀಯ ಮಂಡಳಿಯನ್ನ ಆಗ ಹಿರಿಯ ಅಂಕಣಕಾರರು, ಬರಹಗಾರರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜ್ಯೇಷ್ಠ ಪ್ರಚಾರಕರಾಗಿದ್ದಂತಹ ಹೋವೆ ಶೇಷಾದ್ರಿಯವರು ಪ್ರಧಾನ ಸಂಪಾದಕರಾಗಿ ಸಂಪಾದಕ ಮಂಡಳಿಯ ನೇತೃತ್ವವನ್ನ ಅವರು ಹೊತ್ತಿದ್ರು. ಅವರಿಗೆ ಸದಸ್ಯರಾಗಿ ಹೆಗಲು ನೀಡಿದವರು ಗೋಪಾಲಕೃಷ್ಣ ಅಡಿಗರು, ಖಾದ್ರಿ ಶಾಮಣ್ಣ, ನಂ ಮಧ್ವರಾವ್, ಬಾವುರಾವ್ ದೇಶಪಾಂಡೆ, ಅನೇಕ ಸದಸ್ಯರುಗಳು ಜೊತೆಗೂಡಿದ್ರು. ಕಾಶ್ರೀ ನಾಗರಾಜ್ ಅವರು, ದುಗು ಲಕ್ಷ್ಮಣ್ ಅವರು, ಮಕೃ ಗೋಪಾಲ್ ರಾಯ್ ಅವರು, ದತ್ತಾತ್ರೇಯ ಹೊಸಬಾಳೆ ಅವರು, ಸಚ್ಚಿದಾನಂದ ಹೆಗಡೆಯವರು, ನಿಟ್ಟೂರು ಸೂರ್ಯನಾರಾಯಣ ಭಟ್, ಇವರೆಲ್ಲರೂ ಕೂಡ ಸಂಪಾದಕ ಮಂಡಳಿಯ ಸಹಕಾರಿಗಳಾಗಿ ಕಾರ್ಯನಿರ್ವಹಿಸಿದವರು. ಜೊತೆಗೇ ಈ ಪುಸ್ತಕ ಮುದ್ರಣದ ಸಂದರ್ಭದಲ್ಲಿ ಬಾಬು ಕೃಷ್ಣಮೂರ್ತಿ ಅವರು, ರಾಷ್ಟ್ರೋತ್ಥಾನ ಪರಿಷತ್ತಿನ ಮೈಚ ಜಯದೇವ್ ಅವರು, ಆ ಪುಸ್ತಕದ ಕರಡು ಪ್ರೂಫ್ ಅದನ್ನ ತಿದ್ದಿದಂತಹ ಹಿರಿಯ ಪ್ರಚಾರಕ ಕೃ ಸೂರ್ಯನಾರಾಯಣ ರಾಯರವರು, ರಾಮ ಜೋಯಿಸ್ ಅವರು, ಹಾಗೆಯೇ ಅಮೆರಿಕದಿಂದ ಮನೋಹರ ಶಿಂದೆ ಮತ್ತು ಇಂಗ್ಲೆಂಡ್ನಿಂದ ಸತ್ಯನಾರಾಯಣ, ಹೀಗೆ ಅನೇಕ ಮಂದಿ ಸೇರಿ ಈ ಪುಸ್ತಕವನ್ನ ಹೊರ ತಂದಿದ್ದಾರೆ. 48 ವರ್ಷಗಳ ನಂತರ ಈ ಮರುಮುದ್ರಣ ಆಗ್ತಾ ಇರುವಂತದ್ದು ಸಂಘಟಿತ ಹೋರಾಟದ ಮೂಲಕ ಸರ್ವಾಧಿಕಾರವನ್ನ ಮಣಿಸಿದ ಒಂದು ಜನಾಂದೋಲನದ ಸತ್ಯ ಕಥೆ, ಜನಕ್ರಾಂತಿಯ ಒಂದು ವಿಸ್ತೃತ ರೂಪ. ಅದು ಇವತ್ತಿನ ಯುವ ಪೀಳಿಗೆ ತರಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಪುಸ್ತಕವನ್ನ ಯಥಾವತ್ತಾಗಿ ಮುದ್ರಿಸಲಾಗಿದೆ. ಪ್ರಾರಂಭದಲ್ಲಿ ಒಂದು ಪೀಠಿಕೆ ಅದು ಸೇರಿಸಿದ್ದು, ನಂತರ ಆ ಸಂದರ್ಭದಲ್ಲಿ ಅಂದ್ರೆ 1975ರ ನವೆಂಬರ್ 14ರಿಂದ 1976 ಜನವರಿ 14ರವರೆಗೆ ಲೋಕ ಸಂಘರ್ಷ ಸಮಿತಿ ಆಶ್ರಯದಲ್ಲಿ ಸತ್ಯಾಗ್ರಹಿಗಳಿಗೆ ಬೋಧಿಸಲಾಗ್ತಾ ಇದ್ದಂತಹ ಒಂದು ಶಪಥ, ಅದನ್ನ ಹಿರಿಯ ಪ್ರಚಾರಕರಾದಂತಹ ಶ್ರೀಯುತ ದಾಮ ರವೀಂದ್ರ ಅವರ ಸಹಕಾರದ ಸಲಹೆಯ ಮೂಲಕ ಅದನ್ನ ಸೇರಿಸಲಾಗಿದೆ. ಅದು ಆ ರೀತಿಯಲ್ಲಿ ನೋಡಿದ್ರೆ ಈ ಪುಸ್ತಕ ರಾಷ್ಟ್ರೋತ್ಥಾನ ಸಾಹಿತ್ಯ ಪ್ರಕಟಿಸಿದ ಪುಸ್ತಕಗಳ ಪೈಕಿ ಅತ್ಯಂತ ವಿಶಿಷ್ಟವಾದ ಪುಸ್ತಕ.
ರಾಷ್ಟ್ರೋತ್ಥಾನ ಸಾಹಿತ್ಯದ ಪುಸ್ತಕಗಳು ಅನೇಕ ಲೇಖಕರು ಅನೇಕ ವಿಚಾರಗಳನ್ನು ಬರೆದಿದ್ದಾರೆ. ಆದ್ರೆ ಒಂದು ಜನಾಂದೋಲನದ ರೂಪದ ಅಕ್ಷರಕ್ಕೆ ಅದನ್ನ ಇಳಿಸಿ ಆ ಒಂದು ಹೋರಾಟದ ಕಥಾನಕವನ್ನ ಶಾಶ್ವತವಾಗಿ ಜನರ ಮುಂದೆ, ಸಮಾಜದ ಮುಂದೆ ತೆರೆದಿಟ್ಟದ್ದು ಸ್ವತಃ ಸರ್ಕಾರದ ಶ್ಲಾಘನೆಗೂ ಅದು ಪಾತ್ರವಾಗಿತ್ತು. ಅಂತಹ ಪುಸ್ತಕದ ಮರು ಬಿಡುಗಡೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ಭುಗಿಲು ಪುಸ್ತಕವನ್ನ ಲೋಕಾರ್ಪಣೆ ನಂತರ ನಾವೆಲ್ಲರೂ ಕೊಂಡು ಓದೋಣ, ಓದಿಸೋಣ. ನಮಸ್ಕಾರ.